ಶಿರಾ ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಮುದ್ದಕ್ಕನಹಳ್ಳಿ ಎನ್ ರಾಘವೇಂದ್ರ ಗೆಲುವು ಸಾಧಿಸಿದರು. ಹದಿನೇಳು ಸದಸ್ಯ ಬಲದ ಗೌಡಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಎನ್ ರಾಘವೇಂದ್ರ ಹನ್ನೊಂದು ಸದಸ್ಯರ ಮತ ಪಡೆದು ಗೆಲುವು ಸಾಧಿಸಿದರು. ಪ್ರತಿಸ್ಪರ್ಧಿ ವಿವೇಕಾನಂದ ಆರು ಮತ ಪಡೆದರು. ಉಪಾಧ್ಯಕ್ಷೆ ಪುಟ್ಟಮ್ಮ, ಮಾಜಿ ಅಧ್ಯಕ್ಷರಾದ ಶಾಂತರಾಜು, ಸುಮಲತಾ, ಮಮತಾ, ಸದಸ್ಯರಾದ ಮಂಜುಳಾ ಗೌಡಪ್ಪ, ಕರಿಯಣ್ಣ, ಪಾರ್ವತಮ್ಮ, ಗುಂಟಣ್ಣ, ಮಂಜುಳಾ, ಈಶ್ವರ್, ಬಿಜೆಪಿ ಮುಖಂಡ ಮುದ್ದಕ್ಕನಹಳ್ಳಿ ಗೌಡಪ್ಪ, ಶಿವಣ್ಣ, ಚಿತ್ತಪ್ಪ, ಈರಣ್ಣ, ಮುದ್ದೇವಳ್ಳಿ ರಾಮಕೃಷ್ಣ, ಪಿಡಿಒ ವೆಂಕಟೇಶಮೂರ್ತಿ ಉಪಸ್ಥಿತರಿದ್ದರು. ತಹಶೀಲ್ದಾರ್ ದತ್ತಾತ್ರೇಯ ಗಾದ ಚುನಾವಣೆ ನಡೆಸಿಕೊಟ್ಟರು.
ಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆ ನಡೆದಿದೆ. ಎಲ್ಲರೂ ಇವತ್ತು ವಿಶ್ವಾಸದಿಂದ ನಮ್ಮ ಕೆ ಪಿ ಶ್ರೀನಿವಾಸ್ ಅವರ ಅಣ್ಣನವರ ಮಗ ಆಗಿರ್ತಕ್ಕಂಥ ರಾಘವೇಂದ್ರನವರು ಜಯಶೀಲರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಒಂದು ವಿಶ್ವಾಸಗಳನ್ನು ಕೊಟ್ಟು ನಮ್ಮ ಎಲ್ಲ ಸರ್ವ ಸದಸ್ಯರು ಮತಗಳನ್ನು ಕೊಟ್ಟಿದ್ದಾರೆ, ಈ ಒಂದು ಮತಗಳನ್ನು ಕೊಟ್ಟಿದ್ದಾರೋ ಅಭಿವೃದ್ಧಿ ಬಗ್ಗೆ ಮುಂದಿನ ಸಹಕಾರ ಕೊಡ್ತಾರಂತ ಅಪಾರವಾದಂಥ ನಂಬಿಕೆಗಳನ್ನಿಟ್ಟು ಇವತ್ತು ನಮ್ಮ ರಾಘವೇಂದ್ರ ಅವ್ರನ್ನ ಅಧ್ಯಕ್ಷನ ಮಾಡಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರುಗಳಿಗೂ ಮೊದಲನಾಗಿ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಮುಂದಿನ ದಿನದಲ್ಲಿ ಯಾವುದೇ ಒಂದು ವಿಚಾರದಲ್ಲೂ ಹೆಂಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಒಂದು ಗೊಂದಲಗಳು ಇನ್ನೊಂದು ಮತ್ತೊಂದು ಇಲ್ದಂಗೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಒಗ್ಗೂಡಿ ಒಂದು ಕೆಲಸ ಮಾಡ್ಕೊಂಬಂದಿದ್ದೀವಿ. ಮುಂದಿನ ದಿನದಲ್ಲಿ ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಎಲ್ಲ ಸರ್ವ ಸದಸ್ಯರು ಸಹಕಾರ ಕೊಟ್ಟು ಅಧ್ಯಕ್ಷಗಳಿಗೂ ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿಗಳಾಗಿರ್ತಕ್ಕಂಥ ವೆಂಕಟೇಶ್ ಮೂರ್ತಿ ಸಾರ್ಗೂ ಎಲ್ಲರೂ ನಾವು ಸಹಕಾರ ಕೊಡ್ತೀವಿ. ಮುಂದಿನ ದಿನದಲ್ಲಿ ನಮಗೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಎಂಬುದು ಒಂದು ಆತ್ಮವಿಶ್ವಾಸವನ್ನು ಇಟ್ಟು ಅಪಾರವಾದಂಥ ನಂಬಿಕೆಯನ್ನು ಕೊಟ್ಟು ಇವತ್ತು ರಾಘವೇಂದ್ರನವ್ರನ್ನ ಜಯಶೀಲರನ್ನಾಗಿ ಮಾಡಿದ್ವಿ.
ಅಂತ ಶ್ರೀ ಶಾಂತರಾಜುರವರ ರಾಜೀನಾಮೆಯಿಂದಾಗಿ ತೆರವಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಅಂದರೆ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ನಮ್ಮ ಚುನಾವಣಾ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆದಿದೆ. ಇದರಲ್ಲಿ ಮತದಾನ ನಡೆದು ಒಟ್ಟು ಹದಿನೇಳು ಜನರ ಮತದಾನದಲ್ಲಿ ರಾಘವೇಂದ್ರ ಎನ್ ಅವರು ಹತ್ತು ಮತಗಳನ್ನು ಪಡೆದು ತಮ್ಮ ಸಮೀಪದ ಪ್ರತಿಸ್ಪರ್ಧಿಗಿಂತ ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿ ಜಯಗಳಿಸಿರ್ತಾರೆ. ಅವರಿಗೆ ನನ್ನ ಗ್ರಾಮ ಪಂಚಾಯತಿ ಪರವಾಗಿ ಪರವಾಗಿ ಮತ್ತು ಎಲ್ಲ ಗ್ರಾಮದ ಸದಸ್ಯ ಇದು ಜನಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಅವರೊಂದಿಗೆ ಅವರೊಟ್ಟಿಗೆ ನಾವು ಈ ಹೀಗೆ ಹಿಂದೆ ಯಾವ ರೀತಿ ನಾವು ಜನಪರ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ವೋ ಅದು ಆ ಒಂದು ಕಾರ್ಯಕ್ರಮವನ್ನು ಜನರಿಗೆ ಅನುಕೂಲವಾದಂಥ ಕಾರ್ಯಕ್ರಮಗಳನ್ನು ಅವರೊಟ್ಟಿಗೆ ಎಲ್ಲ ಸದಸ್ಯರೊಂದಿಗೆ ನಾವು ನಡೆಸ್ಕೊಂಡು ಹೋಗೋದಕ್ಕೆ ತಮ್ಮ ನಾವು ಸಂಪೂರ್ಣವಾದಂಥ ಒಂದು ಮನಸ್ಸನ್ನು ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಸ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತುಗಳು.
ಹಿಂದಿನ ಗ್ರಾಮ ಸ ಪಂಚಾಯತಿಯಲ್ಲಿ ಅಧ್ಯಕ್ಷನಾಗಿದ್ದೆ ನಾನು. ರಾಜೀನಾಮೆ ತೆರವಾದ ರಾಜೀನಾಮೆ ಕೊಟ್ಟು ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನು ನಾವು ಏನು ಹಿಂದುಳಿದ ವರ್ಗದ ಜನಾಂಗಗಳೆಲ್ಲರ ಸಹ ಸಹ ಎಲ್ಲ ಸೇರಿಬಿಟ್ಟು ನಾವು ರಾಘವೇಂದ್ರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಮುಂದೆ ಅವರು ಸಹ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ವಿಶ್ವಾಸ ಇಟ್ಟು ಅವ್ರನ್ನ ಮಾಡಿರ್ತೀನಿ.
ಗೌ ಗೌಡಗೆರೆ ಗ್ರಾಮ ಪಂಚಾಯತಿ ಚುನಾವಣೆ ಸಭಾ ನಡೆಯಲು ಇವತ್ತು ಇಲ್ಲಿ ಎಲ್ಲ ಹದಿನೇಳು ಜನ ಸದಸ್ಯರೆಲ್ಲರೂ ಸೇರಿದ್ರು. ಇವತ್ತು ಒಮ್ಮತದಿಂದ ರಾಘವೇಂದ್ರ ಅವ್ರಿಗೆ ಎಲ್ಲರೂ ಹತ್ತು ಹನ್ನೊಂದು ಜನ ಓಟ್ ಹಾಕ್ಬಿಟ್ಟು ಗೆಲ್ಲಿಸಿದ್ದಾರೆ. ಮುಂದೆನೂ ಸಹ ಎಲ್ಲರೂ ಇಷ್ಟು ಮಾಡಿಬಿಟ್ಟು ಮುಂದೆ ಇವ್ರ ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಪಂಚಾಯತಿನಲ್ಲಿ ಒಳ್ಳೆ ಕಾರ್ಯ ನಡೆಸ್ಕೊಂಡು ಎಲ್ಲರಿಗೂ ಮೆಂಬರ್ಗಳಿಗೆ ಸದಸ್ಯರು ಹೊಂದ್ಕೊಂಡು ಹೋಗ್ಬೇಕು. ಮತ್ತು ಎಲ್ಲರೂ ಇವತ್ತು ಏನಿದ್ದೀರ ಅಷ್ಟು ಜನನ ನಂಬಿಕೆ ಇಟ್ಬಿಟ್ಟು ರಾಘವೇಂದ್ರ ಮಾಡಿದ್ದಾರೆ. ಮುಂದೆ ಅವರು ಈ ಪಂಚಾಯತಿನ ನಿಭಾಯಿಸ್ಕೊಂಡು ಪ್ರತಿಯೊಂದು ಇದರಲ್ಲಿ ಯಾವುದೇ ಲೋಪದೋಷ ಇಲ್ದಂಗೆ ನಡೆಸ್ತಾರಂತ ಪೂರ್ತಿ ನಂಬಿಕೆ ಇದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಇವತ್ತು ಹನ್ನೊಂದು ಜನ ಓಟ್ ಹಾಕಿದ್ದೀವಿ. ಅವರು ಜಯಶೀಲರಂತ ತುಂಬ ಹೃದಯದಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಓಟಾಕಿ ಗೆಲ್ಲಿಸಿದ್ವಿ.
ಎನ್ ರಾಘವೇಂದ್ರ ಅವರು ಈ ದಿನ ಅಧ್ಯಕ್ಷರ ಸ್ಥಾನದಲ್ಲಿದ್ದಾರೆ. ನಾವೆಲ್ಲ ಸಪೋರ್ಟಾಗಿ, ಸರ್ವ ಸದಸ್ಯರು ಸಪೋರ್ಟಾಗಿ ರಾಘವೇಂದ್ರ ಸರ್ ರಾಘವೇಂದ್ರ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಎಲ್ಲ ಕಾರ್ಯಗಳನ್ನು ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ಇದೆ ಅಂತ ನಾವು ವೋಟ್ ಮಾಡಿದ್ದೇವೆ.
ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗೌಡಗೆರೆ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಸರ್ವ ಸದಸ್ಯರು ನನ್ನನ್ನು ಆಯ್ಕೆ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸ್ಥಾನ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ಸ್ಥಾನ ಕ ನಿಭಾಯಿಸ್ಕೊಂಡು ಹೋಗ್ತೀನಿ.